ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, 25 ಮತ್ತು 26ನೇ ದಿನಾಂಕದಂದು SLC ಪರೀಕ್ಷೆ ನಡೀತಾ ಇದೆ. ಎಲ್ಲ SLC ವಿದ್ಯಾರ್ಥಿಗಳಿಗೆ ಸಿದ್ದರಾಮಯ್ಯರವರು ಒಂದು ಹೊಸ ಸುದ್ದಿಯನ್ನು ಕೊಟ್ಟಿದ್ದಾರೆ, ಒಂದು ಶುಭ ಸುದ್ದಿಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅದನ್ನು ನೋಡೋದಾದರೆ ಮುಂದೆ ಬನ್ನಿ ನೋಡೋಣ ಬನ್ನಿ. ಇಲ್ಲಿ ಮುಖ್ಯವಾಗಿ ಪ್ರಸ್ತುತ ವಿದ್ಯಾರ್ಥಿಗಳು 2023-24 ಶೈಕ್ಷಣಿಕ ವರ್ಷದ ಅಂತಿಮ ಹಂತವನ್ನು ಇಲ್ಲಿ ತಲುಪಿ, ಇಲ್ಲಿ ದ್ವಿತೀಯ PUC ವಿದ್ಯಾರ್ಥಿಗಳು ಈಗಾಗಲೇ ಅಂತಿಮ ಪರೀಕ್ಷೆ ಆರಂಭವಾಗಿದ್ದು ಇನ್ನೇನು ಕೆಲವು ದಿನಗಳಲ್ಲಿ ಮುಗಿದು ಹೋಗಿರುತ್ತೆ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ನಾಳೆ ನಿಮ್ಮ ಒಂದು ಪರೀಕ್ಷೆ ನಡೀತಾ ಇದೆ, SLC ಪರೀಕ್ಷೆ. ಈ KSRTC ಒಂದು ಉಚಿತ ಪ್ರಯಾಣ SLC ಪರೀಕ್ಷೆ ಬರೆಯುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಸಿದ್ದರಾಮಯ್ಯರವರು ಒಂದು ಶುಭ ಸುದ್ದಿಯನ್ನು ನೀಡಿದ್ದಾರೆ. SLC ಪರೀಕ್ಷೆ ಬರೆಯುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ KSRTC ಬಸ್ಗಳಲ್ಲಿ ಉಚಿತ ಪ್ರಯಾಣವನ್ನು ಇಲ್ಲಿ ಮಾಡಿ ಘೋಷಣೆಯನ್ನು ನೀಡಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇಲ್ಲಿ ವೇಳೆ ಉಚಿತವಾಗಿ KSRTC ಬಸ್ನಲ್ಲಿ ಪರೀಕ್ಷಾ ಕೇಂದ್ರಕ್ಕೆ ಹೋಗಲು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇನ್ನು ಮುಂದೆ 25 ಮತ್ತು 26/4/2024ರವರೆಗೆ, ಅಂದರೆ 25/3/2024ರಿಂದ 6/4/2024ರವರೆಗೆ SLC ಪರೀಕ್ಷೆಗೆ ಹಾಜರಾಗುವ ವಿದ್ಯಾರ್ಥಿಗಳು ನಗರ, ಉಪನಗರ, ನಿಯಮಿತ ಮತ್ತು ನಿಗಮದ ಎಕ್ಸ್ಪ್ರೆಸ್ ಬಸ್ಗಳಲ್ಲಿ SLC ಪರೀಕ್ಷಾ ಪ್ರವೇಶ ಪತ್ರ ಹಾಜರುಪಡಿಸಿದ ಮೇಲೆ ಉಚಿತವಾಗಿ ಪ್ರಯಾಣಿಸಲು ಇಲ್ಲಿ ಅನುಮತಿಸಲಾಗಿದೆ. ಅಂದರೆ ನಿಮ್ಮ ಹಾಲ್ ಟಿಕೆಟ್ ಅನ್ನೋದು ನೀವು ತೋರಿಸಲೇಬೇಕಾಗತ್ತೆ. ಯಾವಾಗ ನೀವು ಹಾಲ್ ಟಿಕೆಟನ್ನು ತೋರಿಸ್ತೀರಾ ನೋಡಿ, ಆಗ ನಿಮ್ಮ ಒಂದು ಪ್ರಯಾಣ ಉಚಿತವಾಗಿ ಆಗುತ್ತೆ. ಗೊತ್ತುಪಡಿಸಿದ ಪರೀಕ್ಷಾ ಕೇಂದ್ರಕ್ಕೆ ಅವರ ನಿವಾಸ ಪ್ರವೇಶ ಪತ್ರದ ಆಧಾರದ ಮೇಲೆ ನಿಮಗೆ ಬಸ್ ಫ್ರೀ ಅನ್ನು ಮಾಡಲಾಗುತ್ತೆ. ಹಾಗಾದರೆ ಇಲ್ಲಿ SLC ಅಂತಿಮ ಪರೀಕ್ಷೆ ವೇಳಾಪಟ್ಟಿ ಇಲ್ಲಿದೆ. 25/3/2024ರಂದು ಪ್ರಥಮ ಭಾಷೆ ಕನ್ನಡ ನಡೀತದೆ. 27/3/2024ರಂದು ಸಮಾಜ ವಿಜ್ಞಾನ ನಡೀತದೆ. 30/3/2024ರಂದು ವಿಜ್ಞಾನ ಪರೀಕ್ಷೆ ನಡೀತದೆ. 2/4/2024ರಂದು ಗಣಿತ ಪರೀಕ್ಷೆ ನಡೀತದೆ. 4/4/2024ರಂದು ತೃತೀಯ ಭಾಷೆ, 6/4/2024ರಂದು ಎರಡನೇ ಭಾಷೆ ಇಂಗ್ಲೀಷ್ ಪರೀಕ್ಷೆ ನಡೀತದೆ. ಓಕೆ, ಇದು ನಿಮಗೆ ಇದ್ದಂತಹ ಶುಭ ಸುದ್ದಿ. ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ನೀವು ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. Thank you friends.